ವಿಜಯಪುರದಲ್ಲಿರುವಂಥ ಐವತ್ತಕ್ಕಿಂತ ಹೆಚ್ಚು ದೇವಸ್ಥಾನಗಳನ್ನು ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ತೆಗೆದುಕೊಳ್ಳುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಯಾವುದೇ ದೇವಸ್ಥಾನದ ಆಡಳಿತ ಮಂಡಳಿಗೆ, ಟ್ರಸ್ಟಿಗಳಿಗೆ ಯಾವುದೇ ರೀತಿ ಮಾಹಿತಿ ಕೊಡದೇನೆ, ನೋಟಿಸ್ ಕೊಡ್ದೇನೆ, ಅವ್ರ ಜೊತೆ ಮಾತುಕತೆ ಮಾಡ್ದೇನೆ ಈ ಪ್ರೊಸೆಸ್ಸು ಸರ್ಕಾರದ ಎಲ್ಲ ಇಲಾಖೆಗಳು ನಡೀತಾ ಇದೆ. ಇದು ಒಂದು ಸರ್ಕಾರ ಎಲ್ಲ ದೇವಸ್ಥಾನನ ಬಿಜಾಪುರದಲ್ಲಿರುವಂಥದ್ದು ಸರ್ಕಾರದ ಕಬ್ಜಾ ತಗೋಬೇಕನ್ನುವಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದೆ. ಈ ರೀತಿ ಆಗಬಾರ್ದು. ಯಾಕಂದರೆ ಇವತ್ತು ಸರ್ಕಾರದ ಯಾವುದೇ ನಿಯಮಗಳಿದ್ರೂ ಕೂಡ ಮೊದಲು ಆ ದೇವಸ್ಥಾನದ ಎಲ್ಲರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ನೋಟಿಸ್ ಕೊಡಬೇಕು, ಅವ್ರ ಜೊತೆ ಮಾತುಕತೆ ಆದ ನಂತರ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಇದು ಯಾವುದೂ ಮಾಡಿಲ್ಲ. ಸಂಪೂರ್ಣವಾಗಿ ಎಲ್ಲರನ್ನ ಕತ್ತಲೆಯಲ್ಲಿ ಇಟ್ಟು ಸರ್ಕಾರ ಈ ಒಂದು ಕ್ರಮ ತೆಗೆದುಕೊಳ್ಳೋದು ಮಾಡ್ತಾ ಇರೋದು ನಾನು ಇದನ್ನು ಖಂಡಿಸ್ತಾ ಇದ್ದೀನಿ. ಮತ್ತು ಇದನ್ನು ಎಲ್ಲ ದೇವಸ್ಥಾನಗಳನ್ನು ಈ ಪ್ರಶಸ್ತಿಯಿಂದ ಕೈ ಬಿಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ ಮತ್ತು ವಿನಂತಿಯನ್ನು ಮಾಡ್ತೇನೆ. ಯಾಕಂದರೆ ಒಂದು ಸರ್ಕಾರದ ಯಾವುದೇ ಒಂದು ಲಾಭ ತೆಗೆದುಕೊಳ್ಳದಾನೆ ಇವತ್ತು ದೇವಸ್ಥಾನ ಆಡಳಿತ ನಡೆಸ್ತಾ ಇದೆ. ಭಾಳಷ್ಟು ದೇವಸ್ಥಾನಗಳು ಕೆಲವೊಂದು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ತೊಗೊಂಡಿರ್ಬೋದಿಲ್ಲ ನನಗೆಲ್ಲ, ಅಷ್ಟಕ್ಕೆ ಮಾತ್ರಕ್ಕೆ ಪೂರ್ತಿ ಅದನ್ನು ಸ್ವಾಧೀನಕ್ಕೆ ಪಡಿಬೇಕು ಅನ್ನುವಂಥದ್ದು ಹುನ್ನಾರ ಸರಿಯಲ್ಲ. ಯಾಕಂದರೆ ಇವತ್ತು ಪುರಾತನ ಕಾಲದಿಂದ ಇವತ್ತು ನೂರು ಎರಡು ನೂರು ವರ್ಷಗಳಿಂದ ಇವತ್ತು ದೇವಸ್ಥಾನಗಳು ಬಿಜಾಪುರದಲ್ಲಿ ಇದ್ದಾವೆ. ಅವು ಭಕ್ತರ ಒಂದು ಸಹಾಯ ಸಹಕಾರ ಮತ್ತು ಕಾಣಿಕೆಗಳಿಂದ ನಡೀತಾ ಇದ್ದಾವೆ, ದೇವಸ್ಥಾನ ನಿರ್ಮಾಣ ಆಗಿವೆ. ಈ ಸಡನ್ಲಿ ಅವನ್ನ ನಾವು ಇಲಾಖೆ ಇದರ ತೆಗೆದುಕೊಂಡು ಆ ಕಾನೂನುಗಳನ್ನು ಅದರ ಮೇಲೆ ಹೇರುವಂಥದ್ದು ಆಗಬಾರ್ದು. ಇದು ಒಂದು ಹಿಂದೂಗಳ ದೇವಾಲಯಗಳಿಗೆ ಒಂದು ಭಕ್ತರಿಗೆ ಮಾನಸಿಕ ತೊಂದರೆ ಕೊಡುವಂಥ ಕೆಲಸ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆ ಈ ಪ್ರೊಸೆಸ್ದಿಂದ ಈ ಹಿಂಸರಿಬೇಕು. ಎಲ್ಲ ಇಲಾಖೆಗಳಲ್ಲಿ ಒಂದು ಒಂದು ಮಾಹಿತಿ ಅಂದರೆ ಇವತ್ತೆಲ್ಲ ಇಲಾಖೆಗಳಲ್ಲಿ ಈ ಒಂದು ಪ್ರೊಸೆಸ್ ನಡೀತಾ ಇದೆ. ಸರ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಮಹಾನಗರ ಪಾಲಿಕೆ, ತಹಶೀಲ್ದಾರ್ ಕಚೇರಿ ಎಲ್ಲವೂ ಕೂಡ ಇದನ್ನು ಪೇಪರ್ಸ್ ಕಲೆಕ್ಟ್ ಮಾಡ್ತಾ ಮಾಡುವಂಥದ್ದು, ಆ ಜಾಗಗಳ ಉತ್ತಾರಿಯನ್ನು ಕಲೆಕ್ಟ್ ಮಾಡುವಂಥ ನಡೀತದೆ. ಆ ದೇವಸ್ಥಾನದವ್ರಿಗೆ ಗೊತ್ತಿಲ್ಲ. ಇದು ವಿಪರ್ಯಾಸ. ಅವ್ರು ನಮ್ಮ ಮನೆ ನಮ್ಮ ಮತ್ತೊಬ್ರು ತೊಗೊಳಕತ್ತಾರ, ಸರ್ಕಾರದ ನಮ್ಮ ಮಾಲಕರಿಗೆ ಗೊತ್ತಿಲ್ಲ. ಆ ರೀತಿ ಮಾಡ್ತಾರೆ. ಇದು ಒಂದು ದಬ್ಬಾಳಿಕೆ ಕ್ರಮ ಆಗಿದೆ. ಒಂದು ಯಾವುದೇ ಒಂದು ಮುನ್ಸೂಚನೆ ಕೊಡದೇನೆ ಅದು ಹೇಳ್ತಾರಲ್ಲ, ಎಲ್ಲೋ ರಾತ್ರಿ ರಾತ್ರಿ ತುಡುಗು ಅಂದ್ರೆ ಕಬ್ಜಾ ಹೊಡಿತಾರಲ್ಲ, ಆ ರೀತಿ ಇವರು ಸರ್ಕಾರದಿಂದ ಆಗ್ತದೆ. ಇದನ್ನು ಸಂಪೂರ್ಣವಾಗಿ ತಪ್ಪು ದಾರಿಯನ್ನು ಸರ್ಕಾರ ತುಳಿತಾ ಇದೆ. ಅವ್ರು ಇನ್ನೊಮ್ಮೆ ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ತೀವಿ, ಒತ್ತಾಯ ಮಾಡ್ತೀನಿ, ಸಂಪೂರ್ಣವಾಗಿ ಕೈ ಬಿಡಬೇಕು. ಅವ್ರ ಸ್ವಾಧೀನದಲ್ಲಿ, ಅವ್ರ ಆಡಳಿತ ಮಂಡಳಿ ವ್ಯವಸ್ಥೆಯಲ್ಲಿ ಆ ದೇವಸ್ಥಾನಗಳ ನಿರ್ವಹಣೆ ನಡಿಬೇಕು. ಯಾರು ಕೊಟ್ಟಿಲ್ಲ, ಯಾರು ಕೊಡ್ಬೇಕಲ್ಲ, ಎಲ್ಲ ಸರ್ಕಾರ ಇಲ್ಲ, ಮುನ್ಸಿಪಾಲ್ಟಿನ ಸರ್ಕಾರ, ಜಿಲ್ಲಾಡಳಿತ ಸರ್ಕಾರ. ಈಗ ನಮ್ಮ ದೇವಸ್ಥಾನ ಬಗ್ಗೆ ಇಲ್ಲಿ ಸರ್ಕಾರ ಒಂದೇನೋ ಪ್ರೊಸೆಸ್ ನಡೀತದೆ ಅಂದ್ರೆ ಮಾಹಿತಿ ಸಿಗಬೇಕಲ್ಲ ಅವ್ರಿಗೆ. ಅವ್ರಿಗೆ ಮಾಹಿತಿ ಇಲ್ಲ. ನಾನು ಇವತ್ತು ಮೂರ್ನಾಲ್ಕು ಜನರಿಗೆ ಮಾಹಿ ನೋಡಿದೆ, ಯಾರಿಗೆ ಒಂದು ಮಾಹಿತಿ ಇಲ್ಲ. ನಾನು ಒಂದು ದೇವಸ್ಥಾನ ಟ್ರಸ್ಟಿ, ನನಗೂ ಕೂಡ ಮಾಹಿತಿ ಬಂದಿಲ್ಲ. ಈ ರೀತಿ ಅವ್ರಿಗೆ ಮಾಹಿತಿ ಕೊಡದೇನೆ ಅವ್ರನ್ನೆಲ್ಲರನ್ನ ಕತ್ತಲೆಯಲ್ಲಿ ಇಟ್ಟು ಮಾಡ್ತಾ ಇರೋದು ಸಂಚು ರೂಪಿಸಿದ್ದಾರೆ ಅಂತ ನಾನೊಂದು ಆರೋಪ ಮಾಡೋಕ್ಕೆ ಬಯಸ್ತಾ ಇದ್ದೀನಿ ಅವ್ರ ಮೇಲೆ.
ಅದೇ ನಾನು ಜಿಲ್ಲಾಧಿಕಾರಿ ಮುಖಾಂತರ ಅದನ್ನು ಈ ಒಂದು ಏನು ಪ್ರಕ್ರಿಯೆ ನಡೀತಾ ಇದೆ ಸಂಪೂರ್ಣ ಕೈ ಬಿಡಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ಳೋಕೆ ನಮ್ಮೆಲ್ಲ ಕೆಲವೊಂದು ದೇವಸ್ಥಾನದ ಟ್ರಸ್ಟಿಗಳು, ಕೆಲವು ಭಕ್ತರು, ನಮ್ಮ ಹಿಂದೂ ಕಾರ್ಯಕರ್ತರು ಬಂದಿದ್ದಾರೆ. ಪ್ರೆಸ್ನಲ್ಲಿ ಹೇಳಿದ್ವಿ.
ये बुलेट मेरी जान, मंजिलों का निशान, ये बुलेट मेरी जान।
ಹಬ್ಬಗಳ ಪ್ರಯುಕ್ತ ಗುಮ್ಮಟ ನಗರಿಯಲ್ಲಿ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಖರೀದಿ ಬಲೆ ಜೋರು. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಎಲ್ಲರ ಮನ ಸೆಳೆಯುವಂತೆ ಮಾಡಿದ ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿ ಜೋರಾಗಿ ನಡೆದಿದೆ. ಅಷ್ಟೇ ಅಲ್ಲ, offers, riding accessories up to forty percent discount offer ಕೂಡ ಇದೆ. vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿರುವ ಪ್ರಸಿದ್ಧ ರೋಹನ್ ಮೋಟಾರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ನಲ್ಲಿ ಭವ್ಯ ಮಾರಾಟ. ರಾಯಲ್ ಎನ್ಫೀಲ್ಡ್ ಎಲ್ಲರ ಮನಸೆಳೆಯುವ ಬೈಕ್ ಇದಾಗಿದ್ದು, vijayapura ನಗರದಲ್ಲಿ ಖರೀದಿ ಜೋರಾಗಿ ನಡೀತಾ ಇದೆ. ರಾಯಲ್ ಎನ್ಫೀಲ್ಡ್ ಬೈಕ್ ಮಾಡೆಲ್ಗಳು ಅಂದರೆ Bullet three fifty, Classic three fifty, Meteor three fifty, Hunter three fifty, Himalayan four fifty, Bullet Guerrilla four fifty, Scram four forty in six fifty C C, Continental G T six fifty, Super Meteoro six fifty, Classic six fifty. Offers riding accessories like riding jacket, riding helmet, gloves are available up to forty percent discount. All bike accessories are available up to twenty percent discount. Best service and fast service available here. ಇನ್ನೇಕೆ ತಡ? ರಾಯಲ್ ಬೈಕ್ ಖರೀದಿಸಿರಿ, ರಾಯಲ್ ಜೀವನ ಆನಂದಿಸಿರಿ. ಸ್ಥಳ Royal Enfields, Rohan Motors, Indi bypass, Mall Bagayat, N H thirteen, Solapur Chitradurga highway, Indi ರಸ್ತೆ, vijayapura.